Congress ಹೈಕಮಾಂಡ್ನಿಂದ ಬಿಗ್ ಮೆಸೇಜ್. ಕೆಪಿಸಿಸಿ ಕುರ್ಚಿಗಾಗಿ ಯಾಕಿಷ್ಟು ಕಚ್ಚಾಟ? Siddu Satish formula ಏನ್ ಗೊತ್ತಾ? ರಾಜ್ಯ congress ನಾಯಕರ ಕಚ್ಚಾಟದ ಹಿಂದೆ ಒಂದು ಪ್ಲಾನ್ ಇದೆ, ಒಂದು ಉದ್ದೇಶವಿದೆ. ಆದ್ರೆ ಅದನ್ನ ಯಾರು ಬಾಯಿ ಬಿಟ್ಟು ಹೇಳ್ತಿಲ್ಲ. ಹೇಳಿಲ್ಲ ಅಂದ ಮಾತ್ರಕ್ಕೆ ಅದು ಮಾಧ್ಯಮಗಳಿಗೆ ಗೊತ್ತಾಗಲ್ಲ ಅನ್ನೋದು ಕೈ ನಾಯಕರ ಮೂರ್ಖತನ. ಸಿಎಂ ಕುರ್ಚಿಗಾಗಿ ಡಿಕೆಶಿ ಬಣ ಮಾಡ್ತಿರೋ ಕಸರತ್ತು ಒಂದೆರಡಲ್ಲ. ಹಾಗಾದ್ರೆ ಡಿಕೆಶಿ ಈ ಸಲ ಸಿಎಂ ಆಗಿಲ್ಲ ಅಂದ್ರೆ ಭವಿಷ್ಯದಲ್ಲಿ ಸಿಎಂ ಆಗೋದೇ ಇಲ್ವಾ? ಕೆಪಿಸಿಸಿ ಕುರ್ಚಿಗಾಗಿ ಸಚಿವ Satish Jarkiholi ಬಿಗಿಪಟ್ಟು ಹಿಡಿದಿರೋದಕ್ಕೆ ಅಷ್ಟಕ್ಕೂ ಏನದು Siddu Satish formula ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಡಿಸಿಎಂ ಡಿಕೆಶಿ ಸಿಎಂ ಕುರ್ಚಿಯಲ್ಲಿ ಕೂರೋಕೆ ಹಾತೊರೆಯುತ್ತಿದ್ದಾರೆ. ಒಪ್ಪಂದದ ಡೆಡ್ಲೈನ್ಗೆ ಇನ್ನೂ ಹತ್ತು ತಿಂಗಳು ಬಾಕಿ ಇರುವಾಗಲೇ ಡಿಕೆಶಿ ಬಣ ಕುರ್ಚಿಯನ್ನ ಗಿಟ್ಟಿಸಿಕೊಳ್ಳಲು ಕಸರತ್ತನ್ನು ನಡೆಸುತ್ತಿದೆ. ಆದ್ರೆ ಮತ್ತೊಂದು ಕಡೆ ಇದಕ್ಕೆ ತದ್ವಿರುದ್ಧವಾಗಿ ಸಿದ್ದು ಬಣ ಸೀಟು ಬಿಟ್ಟುಕೊಡೋ ಸೀನೆ ಇಲ್ಲ ಅನ್ನೋ ರೀತಿ ವರ್ತಿಸುತ್ತಿದೆ. ಜೊತೆಗೆ ಡಿಸಿಎಂ ಡಿಕೆಶಿ ಪವರ್ಗೆ ಪರ್ಮನೆಂಟ್ ಬ್ರೇಕ್ ಹಾಕೋಕೆ ಯತ್ನಿಸುತ್ತಿದೆ. ಅಂದ್ರೆ ಕೆಪಿಸಿಸಿ ಕುರ್ಚಿಯನ್ನ ಕಿತ್ಕೊಂಡು ಡಿಕೆಶಿಗೆ ಪವರ್ ಸ್ಟ್ರೋಕ್ ಕೊಡೋಕೆ ಮಾಸ್ಟರ್ ಪ್ಲಾನ್ ನಡೆಯುತ್ತಿದೆ. ಈ ನಡುವೆ ಡಿಸಿಎಂ ಡಿಕೆಶಿಗೆ ಸಿಎಂ ಕುರ್ಚಿ ಇಂಪಾರ್ಟೆಂಟಾ, ಕೆಪಿಸಿಸಿ ಕುರ್ಚಿ ಇಂಪಾರ್ಟೆಂಟಾ ಅನ್ನೋ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ. ಎರಡು ಹುದ್ದೆಗಳಲ್ಲಿ ಒಂದು ಹುದ್ದೆ ಸಿದ್ದು ಬಣ ಕೈ ಸೇರಿದ್ರು DCM DK Shivakumar ಕೈ ಕಟ್ಟಿ ಹಾಕಿದಂತಾಗುತ್ತೆ. ಅದು ಹೇಗೆ ಅನ್ನೋದನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು Congress ಹೈಕಮಾಂಡ್ ನಿಂದ ಬಂದಿರೋ ಆ ಬಿಗ್ ಮೆಸೇಜ್ ಏನು ಅಂತ ತೋರಿಸ್ತೇವೆ ನೋಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಬಣ ಮತ್ತು ಡಿಕೆಶಿ ಬಣಗಳ ನಡುವೆ ಇದೀಗ ಬಹಿರಂಗ ವಾರ್ ಶುರುವಾಗಿದೆ. ಒಬ್ಬರ ಮೇಲೊಬ್ಬರು ಕೆಸರೆರಚಾಡಿಕೊಳ್ತಿದ್ದಾರೆ. ಡಿಕೆಶಿ ನಾನು KPCC President, ಹೈಕಮಾಂಡ್ಗೆ ಹೇಳಿ ಎಲ್ಲರ ಬಾಯಿ ಮುಚ್ಚಿಸಬಹುದು ಅಂತ ಅಂದ್ಕೊಂಡಿದ್ರು. ಅದರಂತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಸಚಿವ Satish Jarkiholi ಕೊಟ್ಟಿದ್ದ ಹೇಳಿಕೆಗೆ ಹೈಕಮಾಂಡ್ ಕಡೆಯಿಂದ ಡಿಕೆಶಿ ಬಿಸಿ ಮುಟ್ಟಿಸಿದ್ರು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಿಎಂ ಬದಲಾವಣೆ, ಸಚಿವರ ಬದಲಾವಣೆ ಎಲ್ಲವೂ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡಲಿದ್ದಾರೆ. ಈ ಸಂಬಂಧ ಯಾವುದೇ ಸಚಿವರು ಹೇಳಿಕೆಯನ್ನ ಕೊಡಬಾರದು. ನಾಯಕತ್ವ ಬದಲಾವಣೆಯ ತೀರ್ಮಾನವನ್ನ ತೆಗೆದುಕೊಳ್ಳುವುದು ಮಾಧ್ಯಮಗಳಲ್ಲ, ಪಕ್ಷದ ಹೈಕಮಾಂಡು. ಪಕ್ಷದ ನಾಯಕರು ಮೊದಲಿಗೆ ಹೈಕಮಾಂಡ್ ನಾಯಕರ ಗಮನಕ್ಕೆ ತರಬೇಕು. ಇಂತಹ ಹೇಳಿಕೆ ನೀಡುವವರ ವರದಿಯನ್ನ ಹೈಕಮಾಂಡ್ ನಾಯಕರು ಕೇಳಿದ್ದಾರೆ ಅಂತೇಳಿ ಡಿಸಿಎಂ DK Shivakumar ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹೈಕಮಾಂಡ್ ನಾಯಕರು ಪಕ್ಷದ ಯಾವ ನಾಯಕರು ಮಾಧ್ಯಮಗಳ ಮುಂದೆ ಅಧಿಕಾರ ಬದಲಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ಹೇಳಿಕೆಗಳನ್ನ ಕೊಡುವಂತಿಲ್ಲ ಅಂತೇಳಿ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಆದ್ರೆ ಸಚಿವ Satish Jarkiholi ರೂಲ್ ಬ್ರೇಕ್ ಮಾಡಿ ನಾನು ಹೇಳಿದ್ದು ಹಂಗಲ್ಲ, ಡಿಕೆಶಿಗೆ ಹಲವು ಹುದ್ದೆಗಳನ್ನು ನಿಭಾಯಿಸುವುದು ಕಷ್ಟವಾಗುತ್ತೆ, ಹೀಗಾಗಿ ಕೆಪಿಸಿಸಿ ಹುದ್ದೆಯನ್ನ ಬೇರೆಯವರಿಗೆ ಬಿಟ್ಟುಕೊಡೋದು ಒಳ್ಳೆಯದು ಅಂತೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಸಚಿವ Satish Jarkiholi ಅವರು ಕೂಡ ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ. ಆದ್ರೆ ಅದು ಈಗಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರ ನಂತರ. ಇದಕ್ಕೆ ಪಿಚ್ ರೆಡಿ ಮಾಡ್ಕೊಂತಿರೋ Satish Jarkiholi ಮೊದಲು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಲ್ಲಿ ಕೂರೋಕೆ ಯತ್ನಿಸುತ್ತಿದ್ದಾರೆ. ಈಗ ಕೆಪಿಸಿಸಿ ಅಧ್ಯಕ್ಷರಾದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ತಮ್ಮದೇ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಬಹುದು. ಒಂದೊಮ್ಮೆ ಪಕ್ಷ ಗೆದ್ದು ಅಧಿಕಾರ ಹಿಡಿದ್ರೆ ತಾವು ಅನಾಯಾಸವಾಗಿ ಸಿಎಂ ಆಗಬಹುದು. ಅಷ್ಟೊತ್ತಿಗೆ ದಲಿತ ಸಿಎಂ ಕೂಗು ಕೂಡ ಬಿರುಸು ಪಡೆದುಕೊಂಡಿರುತ್ತೆ ಅನ್ನೋದು ಒಂದು ಲೆಕ್ಕಾಚಾರ. ಮತ್ತೊಂದು ಲೆಕ್ಕಾಚಾರ ಏನಂದ್ರೆ ಒಂದೊಮ್ಮೆ ಡಿಕೆಶಿ ಇದೇ ಅವಧಿಯಲ್ಲಿ ಸಿಎಂ ಆದ್ರೆ ಆದಂತೆ.
ಹಾಗಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ತಾವು ಸಿಎಂ ಆಗೋದನ್ನ ತಡೆಯಬಾರದು ಅನ್ನೋ ತಂತ್ರಗಾರಿಕೆ ಅಡಗಿದೆ. ಇನ್ನ ಮತ್ತೊಂದು ಕಡೆ ಒಂದೊಮ್ಮೆ ಒಪ್ಪಂದದ ಪ್ರಕಾರ ಡಿಕೆಶಿ ಈ ಸಲವೇ ಸಿಎಂ ಆದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಸಿಎಂ ಆಗೋ ಆಸೆಯನ್ನ ಕೈಬಿಡಬೇಕು. ಜೊತೆಗೆ ಇದೇ ಅವಧಿಯಲ್ಲಿ ಸಿಎಂ ಆಗೋ ಡಿಕೆಶಿ ಆಟಕ್ಕೆ ಚೆಕ್ಕಿಡಬೇಕು ಅಂದ್ರೆ ಪಕ್ಷದ ಅಧ್ಯಕ್ಷ ಗಾದಿ ತುಂಬಾನೇ ಇಂಪಾರ್ಟೆಂಟ್ ಅನ್ನೋದು ಸಿದ್ದು ಸತೀಶ್ ಲೆಕ್ಕಾಚಾರ ಅನ್ನೋ ಮಾತುಗಳಿವೆ. ಅಷ್ಟೇ ಅಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಿದ್ರೆ ಡಿಸಿಎಂ ಡಿಕೆಶಿಯ ರಾಜಕೀಯ ಪ್ರಾಶಸ್ತ್ಯ ಕಡಿಮೆ ಆಗುತ್ತೆ ಅನ್ನೋ ಲೆಕ್ಕಾಚಾರವೂ ಅಡಗಿದೆ. ಇದರಿಂದ ದಲಿತ ನಾಯಕರ ಶಕ್ತಿಯು ಹೆಚ್ಚುತ್ತೆ. ಸರ್ಕಾರದಲ್ಲಿ Siddaramaiah, ಪಕ್ಷದಲ್ಲಿ ಜಾರಕಿಹೊಳಿ ಫಾರ್ಮುಲಾ ಜಾರಿ ಮಾಡಿದಂತಾಗುತ್ತೆ. ಇದರ ಜೊತೆಗೆ ಎದುರಾಳಿ ಬಣಕ್ಕೆ ಮೇಲುಗೈ ಆಗದಂತೆ ತಡೆಯಬಹುದು ಅನ್ನೋ ರಣತಂತ್ರ ನಡೆಯುತ್ತಿದೆ. ಹಾಗಾದ್ರೆ ಸಿದ್ದು ಸತೀಶ್ ಲೆಕ್ಕಾಚಾರ ಪಕ್ಕಾ ಆಗುತ್ತಾ? ಡಿಕೆಶಿ ಇದೇ ಅವಧಿಯಲ್ಲಿ ಸಿಎಂ ಆಗಿಲ್ಲ ಅಂದ್ರೆ ಭವಿಷ್ಯದಲ್ಲಿ ಅವರು ಸಿಎಂ ಆಗೋದೇ ಇಲ್ವಾ? ಸಿದ್ದು ಬಣ ಡಿಕೆಶಿಗೆ ಸಿಎಂ ಹುದ್ದೆಯನ್ನ ಅಷ್ಟು ಸುಲಭವಾಗಿ ಬಿಟ್ಟುಕೊಡುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.